ಭಾರತ ದೇಶದಲ್ಲಿ ಉಪವಾಸ ತುಂಬ ಪ್ರಾಚೀನವಾದದ್ದು. ಇಡೀ ವಿಶ್ವದಲ್ಲಿಯೇ ಪ್ರಾಯಶಃ ಈಗ ಗೊತ್ತಿರೋ ಹಾಗೆ ಮನ್ವಂತರಗಳು ಅಥವಾ ಯುಗ ಯುಗಗಳಲ್ಲಿ ಆಧ್ಯಾತ್ಮ, ಧರ್ಮ, ಶಾಂತಿ, ದಯೆ, ಪ್ರೇಮ, ಸತ್ಯ ಪ್ರತಿಷ್ಠಾಪನೆ ಈ ಕಲ್ಪನೆಯನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಕೊಟ್ಟಿರ್ತಕ್ಕಂಥ ದೇವಭೂಮಿ, ಶಿವಭೂಮಿ ಭಾರತ ದೇಶ. ಗೊತ್ತಾಯ್ತಲ್ವಾ? ಈ ಭಾರತ ದೇಶದಲ್ಲೇ ಉದಯ ಆಗಿರ್ತಕ್ಕಂಥದ್ದು ಇವೆಲ್ಲವೂ. ಸ್ವಾಮಿ ವಿವೇಕಾನಂದರಿಗೆ ಅಮೇರಿಕಾದಲ್ಲಿ ಒಬ್ಬ ಯುವಕ ಒಂದು ಪ್ರಶ್ನೆ ಮಾಡ್ತಾನೆ, ನೀವು ಹೇಳ್ತಿರಲ್ರಿ ಹಂಗಿತ್ತು ನಮ್ಮ ದೇಶ, ಹಿಂಗಿತ್ತು, 10,000 ವರ್ಷದಿಂದ ಇತ್ತು, 20,000 ವರ್ಷದಿಂದ ಇತ್ತು ಎಲ್ಲ ಹೇಳ್ತಿರಲ್ಲ, ನಾವು ಹೆಂಗೆ ಎಲ್ಲ ಕಡೆ ಬಂದು ಕ್ರಿಶ್ಚಿಯನ್ ಧರ್ಮ ಪ್ರಚಾರ ಮಾಡಿದ್ವಲ್ಲ, ಹಾಗೆ ನೀವು ಯಾಕೆ ನಿಮ್ಮ ಹಿಂದೂ ಧರ್ಮವನ್ನು, ಹಿಂದೂ ಸಂಸ್ಕೃತಿಯನ್ನು ಅಥವಾ ಭಾರತೀಯ ದೈವಿ ಸಂಸ್ಕೃತಿಯನ್ನು ನೀವು ಯಾಕೆ ಪ್ರಚಾರ ಮಾಡಲಿಲ್ಲ, ನಮ್ಮ ಯುರೋಪಿಗೆ ನೀವ್ಯಾಕೆ ಬರಲಿಲ್ಲ ಅಂತ ಕೇಳ್ದ. ಸ್ವಾಮಿ ವಿವೇಕಾನಂದ್ರ ಉತ್ತರ ಭಾಳ ಚೆನ್ನಾಗಿರ್ತವೆ. ಅವ್ರು ಹೇಳಿದ್ರು, ತಮ್ಮ ನಾವು ಬಂದು ಹೇಳಿದೀವೋ, ಆದರೆ ನೀವು ಆವಾಗ ಕೇಳಕ್ಕೆ ನೀವು ಮನುಷ್ಯರೇ ಆಗಿರಲಿಲ್ವಲ್ಲ ಇನ್ನೂ, ಗೊತ್ತಾಯ್ತಲ್ವಾ? ನೀವಿನ್ನೂ ಮಂಗನ ದೆಸೆಯಲ್ಲಿ ಇದ್ರಿ. ಆವಾಗಲೇ ನಮ್ಮಲ್ಲಿ ಪ್ರವಾದಿಗಳು ಹುಟ್ಟಿದ್ರು, ಆವಾಗಲೇ ನಮ್ಮಲ್ಲಿ ಗುರುಗಳು ಹುಟ್ಟಿದ್ರು, ತ್ಯಾಗಿಗಳು ಹುಟ್ಟಿದ್ರು, ಯೋಗಿಗಳು ಹುಟ್ಟಿದ್ರು, ದೇವರ ಅವತಾರ ಪುರುಷರು ಅನ್ನಿಸ್ಕೊಂಡಂಥವ್ರು ಹುಟ್ಟಿದ್ರಪ್ಪ. ಆದ್ದರಿಂದ ನೀವು ಮನುಷ್ಯರಾಗಿರಲಿಲ್ಲ, ಆದ್ದರಿಂದ ನಾವು ಹೇಳಿರಲಿಲ್ಲ, ಇವಾಗ ಕೇಳಿಸ್ಕೊಳ್ಳಿ, ಈಗ ನಾನು ಹೇಳಕ್ಕೆ ಬಂದಿದ್ದೀನಲ್ಲ ಅಂತಾರೆ. ಅಂದರೆ ನಾವಿಲ್ಲಿ ತಿಳ್ಕೋಬೇಕು, ಈಗ ಬ್ರಿಟಿಷರು ಇತಿಹಾಸ ಏನು ಕೊಟ್ಟಿದ್ದಾರಲ್ಲ ನಿಮಗೆ, 5,000 ವರ್ಷ, 5,000 ವರ್ಷ, ಆರ್ಯರು ಎಲ್ಲಿಂದನೋ ಬಂದರು, ನೋ, ಸುಳ್ಳದು, ಸುಳ್ಳು. ಭಾರತದ ಅತ್ಯಂತ ಪ್ರಾಚೀನ ಗುರು, ಪ್ರಾಚೀನ ಯುಗ ಪುರುಷ ಅಂದರೆ ಯಾರು ಅಂತ ಹೇಳ್ತೀರಾ ನೋಡೋಣ, ಹೇಳ್ಬೋದಾ? ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆಯಾ? ಸಿಂಧೂ ಬಯಲಿನ ನಾಗರಿಕತೆ ಪ್ರಪಂಚದಲ್ಲಿ ಈಗ ಉತ್ಖನನ ಮಾಡುವುದರಲ್ಲಿ ಸಿಕ್ಕಿರ್ತಕ್ಕಂಥ ನಾಗರಿಕತೆಗಳಲ್ಲಿ ಈಜಿಪ್ಟಿನೇ ನಾಗರಿಕತೆ ಭಾಳ ಹಳೇದಂತ ತಿಳ್ಕೊಂಡಿದ್ರು. ಅದಕ್ಕೆ ಈಜಿಪ್ಟನ್ನು ನಾಗರಿಕತೆಯ ತೊಟ್ಟಿಲು ಅಂತ ಕರೀತಾ ಇದ್ರು. ಇನ್ನೂ ಚೇಂಜ್ ಮಾಡ್ಕೊಂಡಿಲ್ಲ ಅವರು. ಈಜಿಪ್ಟ್ ಅಲ್ಲ ನಾಗರಿಕತೆಯ ತೊಟ್ಟಿಲು, ಸಿಂಧೂ ಬಯಲಿನ ನಾಗರಿಕತೆ ಈಜಿಪ್ಟ್ ನಾಗರಿಕತೆಗಿಂತಲೂ ಹಳೇದು. ಅವರೇ ಹೇಳ್ತಾ ಇದ್ದಾರೆ ಇವಾಗ, ಬ್ರಿಟಿಷರೇ ಹೇಳ್ತಿರ್ತಕ್ಕಂಥದ್ದು, ಸುಮಾರು ಇದು 25,000 ವರ್ಷಗಳ ಹಿಂದಿನ ನಾಗರಿಕತೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ಹರಪ್ಪ, ಮೊಹೆಂಜೊದಾರೋ ಅಂದರೆ ಈಗೇನು ಪಾಕಿಸ್ತಾನದಲ್ಲಿ ಪಂಜಾಬ್ ಇದೆಯಲ್ಲ, ಪಂಜಾಬ್ ಎರಡೂ ಕಡೆ ಇದೆ, ಭಾರತದಲ್ಲೂ ಪಂಜಾಬ್ ಇದೆ, ಪಾಕಿಸ್ತಾನದಲ್ಲೂ ಪಂಜಾಬ್ ಇದೆ. ಆ ಪಾಕಿಸ್ತಾನದಲ್ಲಿರೋ ಪಂಜಾಬ್ನಲ್ಲಿ ಇದ್ದಿದ್ದು ಹರಪ್ಪ ಮತ್ತು ಮಹೇಂಜೋದಾರೋ. ಅದು ಸಿಂಧು ಬಯಲಿನ ನಾಗರಿಕತೆ ಅಂತ ಕರೀತಾರೆ. ಅದು ಸುಮಾರು 25,000ರಿಂದ 30,000 ವರ್ಷಗಳು ಕ್ರಿಸ್ತಪೂರ್ವ. ಈಗ ನೀವು ಕ್ರಿಸ್ತನ ಪೂರ್ವ ಲೆಕ್ಕ ಹಾಕ್ತಿದ್ದೀರಲ್ಲ, ಕ್ರಿಸ್ತ ಶಕ 2024, ಅದಕ್ಕಿಂತ 25-30 ಸಾವಿರ ವರ್ಷಗಳ ಮೊದಲು ಸಿಂಧು ಬಯಲಿನ ನಾಗರಿಕತೆ ಇತ್ತು ಅನ್ನುವಂತಹ ಮಾತನ್ನು ಅವರೇ ಒಪ್ಕೊಂಡಿದ್ದಾರೆ, ಬ್ರಿಟಿಷರ್ಸು, ಅಮೇರಿಕನ್ಸ್. ಅಂದರೆ ನಮ್ಮ ಭಾರತೀಯರಿಗೆ ಏನಾಗಿದೆ, ಗುಲಾಮಗಿರಿಲಿ ಇದ್ದು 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 ನಮ್ಮವ್ರು ಹೇಳಿದರೆ ಸತ್ಯ ಅಲ್ಲ, ಅವ್ರು ಹೇಳಿದರೆ ಸತ್ಯ ಅನ್ನಂಗೆ ಆಗ್ಬಿಟ್ಟಿದೆ. ಗೊತ್ತಾಯ್ತಲ್ವಾ? ಇಂತಹ ಸಿಂಧೂ ಬಯಲಿನ ನಾಗರಿಕತೆ ಯಾವ ಸಂಸ್ಕೃತಿ ಗೊತ್ತಿದೆಯಾ? ಅದು ಶೈವ ಸಂಸ್ಕೃತಿ. ಯಾವ ಸಂಸ್ಕೃತಿ ಅದು? ಶೈವ ಸಂಸ್ಕೃತಿ. ಅಲ್ಲಿ ಪಶುಪತಿಯ ಚಿತ್ರ ಸಿಕ್ಕಿದೆ. ಅಷ್ಟೇ ಅಲ್ಲ, ಗುಡಿಗಳಲ್ಲಿರ್ತಕ್ಕಂಥ ಸ್ಥಾವರಲಿಂಗದ ಸಣ್ಣ ಸಣ್ಣ ರೂಪಗಳು ಲಿಂಗಗಳಲ್ಲಿ ಸಿಕ್ಕಿದಾವೆ. ಇಷ್ಟಲಿಂಗ ಅಲ್ಲ, ಮತ್ತೆ ಇಷ್ಟಲಿಂಗ ಸಿಕ್ಕಿಲ್ಲ ಅಲ್ಲಿ. ಯಾರೊಬ್ಬರು ಸ್ವಾಮಿಗಳೊಬ್ಬರು ಪ್ರಸಿದ್ಧವರು ಬರ್ದಾರೆ, ಸಿಂಧು ಬಯಲು ನಾಗರಿಕತೆ ಕಾಲದಲ್ಲಿ ಲಿಂಗ ಸಿಕ್ಕವು, ಈ ಇಷ್ಟಲಿಂಗ ಆವಾಗಿಂದ ಇತ್ತು. ನೋ, ಇಷ್ಟಲಿಂಗ ಅಲ್ಲ ಅದು, ಅದು ಸ್ಥಾವರಲಿಂಗ. ಅಂದರೆ ಕಪ್ಪು ಕಂತೆ ಇಲ್ಲ ಅದಕ್ಕೆ. ಈ ಕಪ್ಪು ಕಂತೆ ಇಷ್ಟಲಿಂಗ ಬಂದಿದ್ದು ನಿಮ್ಮೂರಿಂದನೇ, ಗೊತ್ತಾಯ್ತಲ್ವ? 12ನೇ ಶತಮಾನದಲ್ಲಿ ನಿಮ್ಮೂರಲ್ಲೇ ಬಸವಣ್ಣನವರಿಂದ ಅನುಭವ ಮಂಟಪದಲ್ಲಿ ಅಥವಾ ಕೂಡಲ ಸಂಗಮದಲ್ಲಿ, ನಿಜವಾಗಿ ಅದು ಪ್ರಾರಂಭ ಆಗಿದ್ದು ಕಪ್ಪಡಿ ಸಂಗಮದಿಂದ. ಅಲ್ಲಿ ಸಾಕ್ಷಾತ್ಕಾರ ಆಯಿತು. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಇದೆಯಲ್ಲ, ಕೂಡಲ ಸಂಗಮದಲ್ಲಿ ಸಾಕ್ಷಾತ್ಕಾರ ಆಯಿತು. ಅದರ ಅನುಷ್ಠಾನ, ಅದರ ಬೆಳವಣಿಗೆ ಮಂಗಳವಾಡದಿಂದ ಬಸವ ಕಲ್ಯಾಣ, ಅಂದರೆ ಕಲ್ಯಾಣ, ಅವಾಗ ಕಲ್ಯಾಣ ಅಂತಿದ್ರು, ಹೀಗೆ ಬೆಳ್ಕೊತ ಬಂತು. ಸಿಂಧು ಬಯಲಿನ ನಾಗರಿಕತೆ ಕಾಲಕ್ಕಿದ್ದಿದ್ದು ಸ್ಥಾವರಲಿಂಗಗಳ ಸಣ್ಣ ರೂಪಗಳು ಅವು ಸಿಕ್ಕಿದಾವೆ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಲ್ಲಿ ನೀವು ಹೋಗಿ ನೋಡ್ಬೋದು, ಡೆಲ್ಲಿನಲ್ಲೋ ಅಥವಾ ಎಲ್ಲ ಇಟ್ಟಿರ್ತಾರೆ. ಪುರಾತತ್ವ ಇಲಾಖೆ ಅಂತಿದೆ, ಅಲ್ಲಿ ಸಿಂಧು ಬಯಲಿನ ನಾಗರಿಕತೆಯಲ್ಲಿ ಸಿಕ್ಕಂತಹ ಕುರುಹುಗಳನ್ನ ಇಟ್ಟಿದ್ದಾರೆ. ಮತ್ತು ಒಂದು ಚಿತ್ರ ಸಿಕ್ಕಿದೆ, ಒಬ್ಬ ಯೋಗಿ ಒಂದು ಮರದ ಕೆಳಗಡೆ ಕೂತಿದ್ದಾನೆ, ಅವನ ಸುತ್ತಮುತ್ತ ಆಕಳುಗಳು ಅಂದರೆ ಗೋವುಗಳು ಇದ್ದಾವೆ. ಅಂದರೆ ಪಶುಪತಿಯ ಚಿತ್ರ, ಶಿವನ ಚಿತ್ರ ಅಂತ ಹೇಳಿ ಅದನ್ನು ಗುರುತಿಸಿದ್ದಾರೆ. ಅಂದರೆ ನಮ್ಮ ಉಪವಾಸದ ಇತಿಹಾಸ ತುಂಬ ಹಿಂದಕ್ಕೆ ಹೋಗುತ್ತೆ. ಸುಮಾರು ಸಿಂಧು ಬಯಲಿನ ನಾಗರಿಕತೆ ಕಾಲದಿಂದ ಶಿವ ಅತ್ಯಂತ ಪ್ರಾಚೀನ ಕಾಲದಲ್ಲಿ ಉಪವಾಸ ಪದ್ಧತಿಯನ್ನು ಕಂಡಿಡಿದವನು ಶಿವ ಮನುಷ್ಯರಲ್ಲಿ. ಆದರೆ ಉಪವಾಸದ ಇತಿಹಾಸ ಇಷ್ಟಕ್ಕೆ ನಿಲ್ಲಲ್ಲ. ಉಪವಾಸದ ಇತಿಹಾಸ ಪ್ರಾರಂಭ ಆಗೋದು ಮನುಷ್ಯರಿಂದ ಅಲ್ಲ. ಯಾಕೆಂದರೆ ಜೀವಿಗಳಲ್ಲಿ ಮನುಷ್ಯ ಮೊದಲಲ್ಲ. ಜೀವಿಗಳಲ್ಲಿ ಮನುಷ್ಯನಿಗಿಂತ ಮೊದಲು ಬಂದವರು ಯಾರು? ಯಾರು?
ಪ್ರಾಣಿಗಳು ಏನು ಜೋರಾಗಿ ಹೇಳಿ. ತುಂಬ ಪ್ರಾಚೀನವಾದಪ್ಪ ಅಂದರೆ ಈಗಿನ ಕಾಲದಲ್ಲಿ ಬದುಕಿರೋದ್ರಲ್ಲಿ ತುಂಬ ಪ್ರಾಚೀನವಾದದ್ದು ಅಂತಂದರೆ ಜೊಂಡ್ಗ ಅಂತ ಹೇಳ್ತಾರಪ್ಪ. ಜೊಂಡ್ಗನ ಏನಂತೀರ? ಜಿರ್ಲೆ ಅಂತೀರ, ಜೊಂಡ್ಗ ಅಂತೀರ? ಜಿರ್ಲೆ. ನೀನು ಅಲ್ಲಿ ನಿಮ್ಮ ಕಡೆ ಏನಂತೀರ ಬಸವ ಕಲ್ಯಾಣದ ಭಾಷೆಯಲ್ಲಿ? ಜಿರ್ಲೆ. ನಮ್ಮ ಧಾರವಾಡ ಕಡೆ ಜೊಂಡ್ಗ ಅಂತಾರೆ ಅದಕ್ಕೆ, ಗೊತ್ತಾಯ್ತಲ್ಲ. ಜಿರ್ಲೆ ಭಾಳ ಹಳೇದಂಥದ್ದು. ಯಾಕೆ ಅಂದರೆ ಈ ಜಿರ್ಲೆ ಜೊತೆ ಹುಟ್ಟಿದ ದೊಡ್ಡ ದೊಡ್ಡ ಪ್ರಾಣಿಗಳೆಲ್ಲ ಸತ್ತೋಗ್ಬಿಟ್ರು. ಯಾವ ಪ್ರಾಣಿಗಳು ಉಪವಾಸಕ್ಕೆ ಹೊಂದ್ಕೊಂಡಿದ್ದಾವೋ ಅವು ಬದುಕಿಕೊಂಡು ಬದುಕೊಂಡು ಬದುಕೊಂಡು ಬರ್ತಿದ್ದಾವೆ. ಜಿರಳೆ, ಹಲ್ಲಿ, ಮೊಸಳೆ. ಮೊಸಳೆ ಮತ್ತು ಆಮೆಗೆ ತಿಂಗಳಾನ್ಗಟ್ಲೆ ಆಹಾರ ಸಿಗದಿದ್ರು ಬದುಕ್ತಾವಂತವು. 9 ತಿಂಗಳು ಉಪವಾಸ ಇರಬಲ್ಲದಂಥ ಮೊಸಳೆ, ಅಷ್ಟು ಶಕ್ತಿ ಇದೆ. ಅಂದರೆ ಉಪವಾಸಕ್ಕೆ ಹೊಂದಿಕೊಂಡಂತಹ ಪ್ರಾಣಿಗಳು ಬದುಕಿದಾವೆ. ಡೈನೋಸಾರ್ಸ್ ಅಂತಿದ್ದು ಈ ಭೂಮಿ ಮೇಲೆ, ಗೊತ್ತಲ್ಲ? ಕೇಳಿದ್ರೆ ಹೆಸರು ಡೈನೋಸಾರ್ಸ್. ಚಿಕ್ಕದು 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 ಅಂದರೆ ಡೈನೋಸಾರ್ ಒಂದು 5 ಆನೆಗಳಷ್ಟು ದೊಡ್ಡದಿರ್ತಿತ್ತಂತೆ. ಗೊತ್ತಾಗುತ್ತಾ? ಕಲ್ಪನೆ ಬರ್ತದಾ? 5 ಆನೆಗಳಷ್ಟು ದೊಡ್ಡದು, ಅದೇ ಚಿಕ್ಕದಂತೆ ಡೈನೋಸಾರ್ಗಳಲ್ಲಿ. ತುಂಬ ದೊಡ್ಡ ಡೈನೋಸಾರ್ ಅಂದರೆ 50 ಆನೆಗಳಷ್ಟು ಇರ್ತಿತ್ತಂತೆ. ಅವು ಆಹಾರ ಸಿಗಲಾರ್ದೆ ಸತ್ತೋಗ್ಬಿಟ್ಟು, ಆದರೂ ಈ ಭೂಮಿ ಮೇಲೆ ಅವು 4 ಕೋಟಿ ವರ್ಷಗಳಿದ್ದು ಅಂತ ಹೇಳ್ತಾರೆ. ಪ್ರಾಯಶಃ ಅವು ಉಪವಾಸಕ್ಕೆ ಹೊಂದ್ಕೊಂಡಿಲ್ಲ ಡೈನೋಸಾರ್ಸ್. ಪೆಡಂಭೂತಗಳು ಅಂತ ಕರೀತಾರೆ ಅವು ಕನ್ನಡದಲ್ಲಿ ಡೈನೋಸಾರ್ಸ್ಗೆ, ಪೆಡಂಭೂತಗಳು. ಅಷ್ಟು ದೊಡ್ಡ ಪ್ರಾಣಿ, ಬಹಳ ದೊಡ್ಡ ಪ್ರಾಣಿ. ಇನ್ನು ಪಕ್ಷಿಗಳಲ್ಲಿ ಉಪವಾಸ ಇದೆ, ಪ್ರಾಣಿಗಳಲ್ಲಿ ಉಪವಾಸ ಇದೆ. ಗೊತ್ತಾ? ಗಮನಿಸಿದ್ದೀರಾ? ನಾಯಿ ಬೆಕ್ಕು ಸಾಕಿದ್ದವ್ರಿಗೆ ಗೊತ್ತಿರ್ತದೆ. ನಿಮ್ಮ ಈಗಿನ ಅಲ್ಸೇಷಿಯನ್, ಡಾಬರ್, ಮುದೋಳ್ ನಾಯಿಗಳಲ್ಲ, ಬೀದಿ ನಾಯಿಗಳನ್ನೇನು ಸಾಕಿರ್ತೀರಲ್ಲ, ಗಮನಿಸಿದ್ರೆ ಅವಕ್ಕೆ ನಾಯಿಗಳಿಗಾಗಲಿ ಬೆಕ್ಕುಗಳಿಗಾಗಲಿ ಆರೋಗ್ಯ ಕೆಡತಪ್ಪ ಅಂದರೆ ಅವೇನು ಹಾಸ್ಪಿಟ್ಲಿಗೆ ದವಾಖಾನೆಗೆ ಓಡೋಗ್ತಾವ? ಇಲ್ಲ. ಏನು ಮಾಡ್ತಾವವು? ಉಪವಾಸ ಮಾಡ್ತವೆ. ಹುಲ್ಲು ತಿಂದು ಅಥವಾ ಬಟ್ಟೆ ನುಂಗಿ ವಾಂತಿ ಮಾಡ್ಕೊಳ್ತಾವೆ. ಗೊತ್ತಾಯ್ತಾ? ವಾಂತಿ ಮಾಡ್ಕೊತಾವೆ ಫಸ್ಟು, ಹೊಟ್ಟೆ ಸ್ವಚ್ಛ ಮಾಡ್ಕೊತಾವೆ. ಅವಕ್ಕೆ ನೀರು ಜಾಸ್ತಿ ಕುಡಿಬೇಕು ಅಂತ ಯಾರೂ ಹೇಳ್ಕೊಟ್ಟಿಲ್ಲ. ನನ್ನ ಭಾಷೆ ಅವಕ್ಕೆ ಅರ್ಥ ಆಗಲ್ಲ, ಗೊತ್ತಾಯ್ತಲ್ವಾ? ನನ್ನ ಭಾಷೆ ಅರ್ಥ ಆಗಿದ್ದರೆ ನಾಯಿಗಳಿಗೂ ನೀರು ಕುಡಿಸಿ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತೇನೋ ಗೊತ್ತಿಲ್ಲ. ಆದರೆ ಅವು ಜಾಸ್ತಿ ನೀರು ಕುಡಿಲ್ಲ. ಅದಕ್ಕೆ ಅವು ಏನು ಮಾಡ್ತವೆ ಅಂತಂದರೆ ಹುಲ್ಲು ತಿಂದು ವಾಂತಿ ಮಾಡ್ಕೊತಾವೆ. ಬೆಕ್ಕು ಅಷ್ಟೇ, ನಾಯಿನೂ ಅಷ್ಟೇ. ಇನ್ನು ನಾವು ಪಾರಿವಾಳಗಳನ್ನು ಸಾಕಿದ್ವಿ ಗದಗಲ್ಲಿದ್ದಾಗ, ಗಮನಿಸಿದ್ವಿ. ಪಾರಿವಾಳಗಳು ಮೊಟ್ಟೆ ಇಡೋಕ್ಕೆ ಮುಂಚೆ ಉಪವಾಸ ಮಾಡ್ತವೆ, ಅಂದರೆ ಜಾಸ್ತಿ ಆಹಾರ ತಿನ್ನಲ್ಲ. ಮೊಟ್ಟೆ ಇಟ್ಟ ಮೇಲೂ ಸಹಿತ ಅವಕ್ಕೆ ಕಾವು ಕೊಡಬೇಕಲ್ಲ, ಜಾಸ್ತಿ ಆಹಾರ ತಿನ್ನೋದಿಲ್ಲ. ಯಾಕಂದರೆ ಜಾಸ್ತಿ ಆಹಾರ ತಿಂದರೆ ಕಾವು ಬರೋದಿಲ್ಲ.
ಆ ಕಾವೆಲ್ಲ ಆಹಾರ ಜೀರ್ಣಿಸೋಕ್ಕೆ ಹೊರಟೋಗ್ಬಿಡುತ್ತೆ. ಆದ್ದರಿಂದ ತಾಯಿ ಪಾರಿವಾಳ ಆಹಾರವನ್ನು ಬಿಟ್ಟು ಕಡಿಮೆ ಕಡಿಮೆ ತೀರಾ ಕಡಿಮೆ ತಗೊಂಡು ಕಾವು ಕೊಟ್ಟು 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 ಮರಿ ಮಾಡುತ್ತೆ. ಅವಾಗ ಉಪವಾಸ ಮಾಡುತ್ತದು. ನೀವೇನು ಮಾಡ್ತೀರವ ತಾಯಿ ಅಂದರೆ ಬಾಣಂತಿಯರಿಗೆ ಮಸ್ತ್ ಹೊಡಿ, ಮಸ್ತ್ ಹೊಡಿ, ಅದು ಬಿಸಿ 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 ಬಿಸಿ, ಇಲ್ಲಾಂದ್ರೆ ತಂಪೇರ್ಬಿಡ್ತದೆ. ಈ ಬಸವ ಕಲ್ಯಾಣದ ಸೆಕೆಯಲ್ಲಿ ಬೇಸಿಗೆ ಕಾಲದಲ್ಲಿ ಏನಾದರೂ ಆ ತಾಯಿ ಹಡದ್ಲಂದರೆ ನೀವು ಬಿಸಿ ಬಿಸಿ ನೀರು ಹಾಕೋದು, ಬಿಸಿ ಬಿಸಿ ಮುದ್ದೆ ಮಾಡ್ಕೊಡೋದು, ರೊಟ್ಟಿ ಮಾಡ್ಕೊಡೋದು, ಚಪಾತಿ ಹೆಂಚಿನ ಮೇಲಿಂದ ಹಿಂಗೆ ದಬ್ಬಾಕೋದು ತಟ್ಟೆಗೆ. ಹಂಗೆ ಹಾಕಿದ್ರೆ ಪಾಪ ಅವಳು ಏನು ಗತಿ ಆಗಬೇಕು. ನೀವೆಲ್ಲ ಎಷ್ಟು ಕಷ್ಟಪಟ್ಟಿರಿ ಬಾಣಂತಿಯರಿದ್ದಾಗ. ಒಳ್ಳೇದಲ್ಲ ಅದು, ಒಳ್ಳೇದಲ್ಲ. ಅದೇ ನಾನು ಕೇಳ್ತಿರ್ತೀನಿ, ಯಾವ ಬೆಕ್ಕು ನಾಯಿ ಬಾಣಿತನ ಮಾಡ್ಕೊಂಡಿದ್ದಾವಪ್ಪ? ಯಾವ ಬಾಣಿತನ ಮಾಡ್ಕೊಂಡಿದ್ದು? ಯಾವ ಕುಲಾಯಿ ಕುಂಚಿಗೆ ಹೊಲಿಸಿದ್ದು ಮರಿಗಳಿಗೆ? ಎಷ್ಟು ಗಟ್ಟಿಮುಟ್ಟಾಗಿರ್ತಾವೆ ಮರಿಗಳು, ಅದಕ್ಕೆ ಅಷ್ಟು ಗಟ್ಟಿಯಾಗದವು. ನಿಮ್ಮ ಹುಡುಗರು ನೋಡ್ರಿ, ಏನು ಕೆಲವು ಒಬ್ಳು ತಾಯಿ ತಗೊಂಬಂದಿದ್ಲು ಸರಿ ಮಗುಗೆ, ಯಪ್ಪ ಆಶೀರ್ವಾದ ಮಾಡ್ರಿ. ಆಶೀರ್ವಾದ ಮಾಡೋಕ್ಕೆ ಕೈ ಇಡಕ್ಕೆ ಹೋದ್ರೆ ಜಾಗವೇ ಇಲ್ಲ ಅಲ್ಲಿ. ತಲೆಯಿಂದ ಹಿಡಿದು ಕಾಲ್ವರೆಗೂ ಒಂದೇ ಸ್ವೆಟರ್. ಎಲ್ಲವ ಸ್ವಲ್ಪ ತೆಗೆಕಾರ ತೆಗಿ ಹಣೆ ಆಶೀರ್ವಾದ ಮಾಡೋಣ ಅಂದರೆ ಅಷ್ಟು ಹೆದರ್ತೀರಿ. ಯಾಕೆಂದರೆ ನಿಮ್ಮ ಆರೋಗ್ಯನೂ ಕೆಡಿಸ್ಕೊಂಡಿದ್ದೀರಿ, ಮಕ್ಕಳ ಆರೋಗ್ಯನೂ ಕೆಡಿಸ್ತೀರಿ. ಮಕ್ಕಳಿಗೆ ಸಹಜವಾಗಿ ಬೆಳೆಸ್ಬೇಕು. ನೋಡಿ, ಆ ಮರಿಗಳು ನಾನು ಗಮನಿಸಿದ್ದೀನಿ, ಚಳಿ ಚಳಿ ನಾವು ನಡುಗ್ತಿರ್ತೀವಿ, ಆ ಮರಿಗಳು ಹುಟ್ಟಿರ್ತಾವಲ್ಲ, ಪಾರಿವಾಳದ ಮರಿ ಹುಟ್ಟಿರ್ತಾವಲ್ಲ, ಅವ್ನು ಮುಟ್ಟು ನೋಡಿದ್ರೆ ಬೆಚ್ಚಗಿರ್ತಾವೆ, ಬೆಚ್ಚಗಿರ್ತಾವೆ. ಯಾರಪ್ಪ ಅವಕ್ಕೆ ಹೀಟ್ ಮಾಡಿದವ್ರು ಯಾರು? ಅದರೊಳಗಡೆ ಬ್ರೈನಲ್ಲಿ ಪ್ರತಿಯೊಂದು ಪ್ರಾಣಿಗೂ ಬ್ರೈನಲ್ಲಿ ಹೀಟ್ ಆ್ಯಂಡ್ ಕೋಲ್ಡ್, ಉಷ್ಣ ಮತ್ತು ಶೀತವನ್ನು ಕಂಟ್ರೋಲ್ ಮಾಡೋ ನರಗಳಿದಾವೆ. ನಿಮಗೂ ಇದ್ದಾವೆ, ನಿಮಗೂ ಇದ್ದಾವೆ. ನಾವು ಬಾಲ್ಕಿಲ್ ಪ್ರವಚನ ನಡೆಸ್ತಾ ಇದ್ರು ಸಿದ್ದೇಶ್ವರಪ್ಪ ಅವರು. ಡಿಸೆಂಬರ್ ಚಳಿ, ಡಿಸೆಂಬರ್ ಚಳಿ ಬಾಲ್ಕಿಲಿ ನಾವೆಲ್ಲ ಸ್ವೆಟರು ಟೋಪಿ ಹಾಕ್ಕೊಂಡು ಹೋಗ್ತಿದ್ವಿ. ಸಿದ್ದೇಶ್ವರಪ್ಪ ಅವ್ರು ಮಾತ್ರ 80 ವರ್ಷದಲ್ಲಿ, 81 ವರ್ಷ ಆದ್ರೂ ಒಂದು ಟೋಪಿ ಇಲ್ಲ, ಒಂದು ಸ್ವೆಟರ್ ಇಲ್ಲ, ಶರ್ಟಲ್ಲೇ ನಡುಗ್ತಿತ್ತು. ಅವ್ರ ಶರೀರ ನಡುಗ್ತಿತ್ತು, ಆದರೆ ಅವ್ರ ಮನಸ್ಸು ಗಟ್ಟಿ ಇತ್ತು. ಅಂದರೆ ತಡ್ಕೊಳ್ಳೋದು ಕಲಿಸ್ಬೇಕು ಮಕ್ಕಳಿಗೆ. ನೀವು ತಡ್ಕೊಳ್ಳೋದು ಕಲಿಬೇಕು, ಇಲ್ಲದೇ ಇದ್ರೆ ನೀವು ಹಿಂಗೆ ರೋಗಿಗಳಾಗಿ ಹೊರಟೋಗ್ಬೇಕಾಗತ್ತೆ. ಸ್ವಲ್ಪ ಪ್ರಾಣಾಯಾಮ, ಧ್ಯಾನ, ಯೋಗ, ಆಹಾರದ ಮತ್ತು ಉಪವಾಸ, ವಾಕಿಂಗ್ ನೀವೆಲ್ಲ ರೂಢಿಸ್ಕೊಂಡ್ರೆ ಶರೀರ ಗಟ್ಟಿ ಆಗುತ್ತೆ.